ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಗ್ರಾಮೀಣ ಪ್ರದೇಶದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಗುರುತಿಸಿ ಪೋಷಿಸುತ್ತಾ ಗಮನ ಹರಿಸುವ ಎಸ್ಕೆ ಪಬ್ಲಿಕ್ ಸಿಬಿಎಸ್ಇ ಶಾಲೆಯ ಗುಣಮಟ್ಟದ ಶಿಕ್ಷಣ ಒದಗಿಸುತ್ತಿದ್ದು, ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಸಂಸ್ಥೆ ಶ್ರಮಿಸುತ್ತಿದೆ. ಸಿಆರ್ ಶೆಟ್ಟಿ ಫೌಂಡೇಶನ್ ಸ್ಪರ್ಧಾ ಎಸ್ಕೆ ಕೋಚಿಂಗ್ ಸೆಂಟರ್ ಹುಕ್ಕೇರಿ ತರಬೇತಿ ಪ್ರಾರಂಭವಾದ ಪ್ರಥಮ ವರ್ಷದಲ್ಲಿ ಸೈನಿಕ ಶಾಲಾ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮೂರನೇ ರ್ಯಾಂಕ್, ದೇಶಕ್ಕೆ ಎರಡನೇ ಎರಡುನೂರ ಆರನೇ ಸ್ಥಾನ ಗಳಿಸಿ ಎಸ್ಕೆ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳ ಪಾಲಕರ ಪ್ರಶಂಸೆಗೆ ಪಾತ್ರವಾದ ಏಕೈಕ ಕೋಚಿಂಗ್ ಸೆಂಟರ್ ಸ್ಪರ್ಧಾ ಎಸ್ಕೆ coaching centre Hukkeri.
Let's give a chance. Hey, Jai Ho. Hearty welcome, happy welcome, cheerful welcome, great welcome, joyous welcome, gracious welcome.
Zee Kannada number one reality show ನಡೆಸುವ ಸರಿಗಮಪ ಆವೃತ್ತಿಯಲ್ಲಿ ಹುಕ್ಕೇರಿ ಎಸ್ಕೆ ಪಬ್ಲಿಕ್ ಶಾಲೆಯ ಅಮೋಘ್ ದೇಶಪಾಂಡೆ ಫೈನಲ್ ಹಂತಕ್ಕೆ ತಲುಪಿ ಸಂಗೀತ ಪ್ರೇಮಿಗಳ ಮನ ಗೆದ್ದು ಎಲ್ಲರ ಗಮನ ಸೆಳೆದು ಶಾಲೆಗೆ ಕೀರ್ತಿ ಹೆಚ್ಚಿಸಿ ಕಾರ್ಯಕ್ರಮ ಉದ್ದಕ್ಕೂ ಆಕರ್ಷಣೆಯ ಕೇಂದ್ರ ಬಿದ್ದು ಈ ಅಮೋಘ್ ತನ್ನ ಮಧುರ ಕಂಠದಿಂದ ಇಡೀ ಕರ್ನಾಟಕದ ಜನರ ಹೃದಯವನ್ನೇ ಗೆದ್ದ ಈ ಅಪ್ಪಟ ಉತ್ತರ ಕರ್ನಾಟಕದ ಜವಾರಿ ದೇಶಿ ಪ್ರತಿಭೆಗೆ ಸತ್ಕಾರ ಕಾರ್ಯಕ್ರಮ. ಎಸ್ಕೆ ಪಬ್ಲಿಕ್ ಸಿಬಿಎಸ್ಇ ಶಾಲೆಯಲ್ಲಿ ಕಲಿಯುವ ಅಮೋಘ್ ನಾನೇನು ಕಡಿಮೆ ಇಲ್ಲ ಎಂದು ತೋರಿಸುವ ಮೂಲಕ ಎಲ್ಲ ಮಕ್ಕಳಲ್ಲಿ ಹೊಸ ಹುಮ್ಮಸ್ಸು ಮೂಡಿಸಿದ್ದಾನೆ. ಇಂದು ತಾನು ಕಲಿಯುವ ಶಾಲೆಯಲ್ಲಿ ಅಮೋಘ್ ದೇಶಪಾಂಡೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ, ಅದರಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್, ದೇಶಕ್ಕೆ ಎರಡುನೂರ ಆರನೇ ಸ್ಥಾನ ಪಡೆದು ಸೈನಿಕ ಶಾಲೆಗೆ ಆಯ್ಕೆಯಾದ ಆರ್ ಓ ಓಂಕಾರ್ ಹೆದ್ದೂರ್ ಶೆಟ್ಟಿ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಐದು ಜನ ವಿದ್ಯಾರ್ಥಿಗಳು ಮತ್ತು ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಮೂರು ಜನ ಆಯ್ಕೆಯಾಗಿದ್ದು, ಅವರನ್ನು ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರಿಂದ ಸತ್ಕಾರ ಸನ್ಮಾನ.
ನಿಮ್ಮ ಪಾಲಕರಿಗಾಗಿ ಒಂದ್ಸಲ ಚಪ್ಪಾಳೆ. Huge round of applause for the parents.
ಇದೇ ವೇಳೆ ಪ್ರಾಂಶುಪಾಲ ರಾಘವೇಂದ್ರ ಕುಲಕರ್ಣಿ ಮಾತನಾಡಿ, ಅಮೋಘ್ ಹಾಡಿದ ಎಲ್ಲ ಹಾಡುಗಳು ಸೂಪರ್ ಹಿಟ್, ಮೆಚ್ಚುಗೆ ಸಿಕ್ಕಿದೆ. ನಾನೊಬ್ಬನೇ ಗುಂಡ ಎಂಬ ಕನ್ನಡ ಚಿತ್ರಕ್ಕೆ ಅಮೋಘನ ಈ ದೇಶಿ ಪ್ರತಿಭೆಯ ಹಾಡು ಎಲ್ಲರ ಮೆಚ್ಚುಗೆಗೆ ವ್ಯಕ್ತವಾಗಿದೆ ಎಂದು ಹೇಳಿದರು.
ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ ಲೋ, ನನ್ನ ಮೇಲೆ ಯಾಕೆ ಇಷ್ಟು ಪ್ರೀತಿ?
ಈ ಸಂದರ್ಭದಲ್ಲಿ ಅಧ್ಯಕ್ಷ ಪಿಂಟು ಶೆಟ್ಟಿ, ಉಪಾಧ್ಯಕ್ಷ ಓಂಕಾರ ಹೆದ್ದೂರು ಶೆಟ್ಟಿ, ಪ್ರಾಂಶುಪಾಲ ರಾಘವೇಂದ್ರ ಕುಲಕರ್ಣಿ, ಉಪ ಪ್ರಾಂಶುಪಾಲ ಅನಿತಾ ದಳ್ವಿ, ಕೋಆರ್ಡಿನೇಟರ್ ರೊನಾಲ್ಡೋ ಕಾರ್ವಾಲೋ ಸೇರಿದಂತೆ ಪಬ್ಲಿಕ್ ಸಿಬಿಎಸ್ಇ ಶಾಲೆಯ ಪ್ರಾಧ್ಯಾಪಕ ವೃಂದದವರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಅಂತಹ ಉದ್ದೇಶ ಅಂತಂದ್ರೆ ನಿಮಗೆಲ್ಲರಿಗೂ ನಿಮ್ಮ ಹಾಗೇನೆ ಇವರು ನಿಮ್ಮ ಜೊತೆಗೆ ಕುಳಿತು ಎಲ್ಲರ ಸಲುವಾಗಿ ಚಪ್ಪಾಳೆಯನ್ನು ಹೊಡಿತಾ ಇದ್ರು. ಇವತ್ತು ನೀವೆಲ್ಲರೂ ಸೇರಿ, ನೀವು ಮಾತ್ರ ಅಲ್ಲ, ಈ ಹುಕ್ಕೇರಿ ಅಂದ್ರೆ ಹೂವಿನ ಕೆರೆಯ ಪರಿಮಳ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸರಿಸಿ ಎಲ್ಲರ ಚಪ್ಪಾಳೆಗೆ ಯಾರಾದರೂ ಪಾತ್ರರಾಗಿದ್ದಾರೆ ಅಂತಂದ್ರೆ ಈ ಎಲ್ಲ ಸೆಲೆಬ್ರಿಟೀಸ್ಗಳ ಪಾತ್ರರಾಗಿದ್ದಾರೆ. ಒಂದು ಸಲ ಅತ್ಯಂತ ಜೋರಾಗಿ ಅವ್ರ ಸಲಾಗಿ ನೀವೆಲ್ಲರೂ ಚಪ್ಪಾಳೆ ಹೊಡಿಬೇಕು. ಹೇಳ್ತಿರ್ತೀವಿ, ಮಾತನಾಡುವುದೇ ಸಾಧನೆ ಆಗ್ಬಾರ್ದು, ನಮ್ಮ ಸಾಧನೆ ಮಾತನಾಡಬೇಕು ಅಂತಂತ ಹೇಳಿ ಇವತ್ತಿನ ದಿನ ನಮ್ಮ S K public C B S E ಶಾಲೆಯ ವಿದ್ಯಾರ್ಥಿಗಳು ಕಳೆದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಅದ್ಭುತವಾದಂತಹ ಸಾಧನೆಯನ್ನ ಮಾಡುವುದರ ಮುಖಾಂತರ ಒಳ್ಳೆಯದ ಅಷ್ಟೇ ಅಲ್ಲ, ಇಡೀ ದೇಶದ ಗಮನವನ್ನ ಸೆಳೆದಿದ್ದಾರೆ ಅಂತಂದ್ರೆ ಅದು ಇಡೀ ಹುಕ್ಕೇರಿ ಜನತೆ ಒಂದು ಹೆಮ್ಮೆ ಪಡ್ತಕ್ಕಂತಹ ಒಂದು ಸಂಭ್ರಮ. ಅದನ್ನು ಇವತ್ತು ನಾವು ನಮ್ಮ ಸಂಸ್ಥೆಯ ವತಿಯಿಂದ ಆ ವಿದ್ಯಾರ್ಥಿಗಳಿಗೆ ಸತ್ಕಾರವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಇಲ್ಲಿ ಅಮೋಘ ವರ್ಷ ದೇಶಪಾಂಡೆ ಆಗಿರ್ಬೋದು, ಅಮೋಘ ವರ್ಷ ದೇಶಪಾಂಡೆ ಇಲ್ಲಿ ಕುಳಿತಿದ್ದಾನೆ. ನೀವೆಲ್ಲರೂ ನಾವೆಲ್ಲ ಕೂಡಿ ಜಿ ಟಿವಿಯಲ್ಲಿ ನೋಡ್ತಿದ್ದೀವಿ. ನನಗೆ ಎಷ್ಟೋ ಸಲ ಅತ್ಯಂತ ಸಂತೋಷ ಯಾವಾಗ ಆಗತ್ತೆ ಒಬ್ಬ ಶಿಕ್ಷಕನಿಗೆ ಅಂತಂದ್ರೆ, ಸರ್ ಅಮೋಘ ವರ್ಷನ್ ಟೀಚರ್ ನೀವು ಅಂತ ನನಗೆ ಕೇಳ್ತಿದ್ರು. ಅದ ನನ್ನ ವಿದ್ಯಾರ್ಥಿಗಳು ಅಕ್ರಾಸ್ the state ನನಗೆ ಫೋನ್ ಮಾಡಿ ಮೆಸೇಜ್ ಕಳಿಸ್ತಾರೆ, ಸರ್ ನಿಮ್ಮ ಹುಡುಗ ಹೋಟ್ ನಮ್ಮದು, ನಿಮ್ಮ ಸ್ಟೂಡೆಂಟ್, ನಿಮ್ಮ ಸ್ಟೂಡೆಂಟ್ ಸರ್, ನಿಮ್ಮ ಸ್ಟೂಡೆಂಟ್ ಅನ್ರಿ ಅವ ಅಂತಂದು ಕೇಳ್ತಿದ್ರು. ಸೊ ಅವನಿಂದ ಶಿಕ್ಷಕರು ನಾವು ಬೇರೆ ಕಡೆಗೆ ಗುರುತಿಸ್ಕೊಂಡಿವಿ ಅಂತಂದ್ರೆ ನಿಜವಾಗಿಯೂ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಸಂತೋಷದ ಕ್ಷಣವನ್ನ ಸ್ಮರಣೆ ಮಾಡಬೇಕು, ಆನಂದಿಸಬೇಕು, ಅನುಭವಿಸಬೇಕು ಹಾಗೂ ಸಂಭ್ರಮ ಪಡಬೇಕು. ಇದ್ರ ಜೊತೆಗೆ ಆರವ್ ಹೆದ್ದೂರ್ ಶೆಟ್ಟಿ, ಆರವ್ ಹೆದ್ದೂರ್ ಶೆಟ್ಟಿ ಜಸ್ಟ್ ಯಂಗ್ ಕಿಡ್, ನಮಗೆ ನಿಮಗೆಲ್ಲ ಯಂಗ್ ಕಿಡ್ ಅನಿಸ್ತಾನೆ. ಅವನ ಜೊತೆ ನಾವು ಸುಮಾರು ಒಂದನೇತೆಯಿಂದ ನಮ್ಮ ಜೊತೆನೆ ಅಭ್ಯಾಸ ಮಾಡ್ತಾನೆ.
ಸಿ ಆರ್ ಶೆಟ್ಟಿ ಫೌಂಡೇಶನ್ ನಮ್ಮ ಸ್ಪರ್ಧಾ ಈ ಏನು ಎಸ್ ಕೆ ಕೋಚಿಂಗ್ ಸೆಂಟರ್ ಇದೆ, ಅದರಲ್ಲಿ ತರಬೇತಿಯನ್ನು ಪಡೆದ. ಅವನ ಜೊತೆ ಇದ್ದಾಗ ನಮಗೆ ಅನಿಸ್ತಿತ್ತು. ನಾನು ಒಂದ್ಸಲ ಓಂಕಾರಣ್ಣವ್ರು ಬಂದಿದ್ರು, ಇವತ್ತು ಓಂಕಾರಣ್ಣ ಡಬಲ್ ರೋಲ್ ಪ್ಲೇ ಮಾಡ್ಲತ್ತ, ವೈಸ್ ಚೇರ್ಮನು ಮುಕ್ ಇಲ್ಲಿ ಸ್ಕೂಲ್ ಬಿಹಾಫ್ದಿಂದ ಅವ್ರ ಮಗನೇ ಅವನು ಆರೋ. ಓಂಕಾರಣ್ಣ ಒಂದ್ಸಲ ಕರೆದ, ನಾನು ಅಣ್ಣನ ಜೊತೆ ಮಾತಾಡತ್ತಿದ್ದೆ. ಅಣ್ಣಗೆ ಹೇಳಿದ್ದೆ, ಅಣ್ಣ ಓಂಕಾರ ಅಣ್ಣ ಆರವನ್ನು ನೋಡಿದ್ರೆ ಎಕ್ಸ್ಟ್ರೀಮ್ ನೀಟಕ್ಕೆ ನಾಳೆ ಔಟ್ ಆಫ್ ಔಟ್ ಮಾಡ್ತಾನೆ ಹಂಡ್ರೆಡ್ ಪರ್ಸೆಂಟ್ ಮತ್ತು ಭಾಳ ದೊಡ್ಡ ಅಚೀವ್ಮೆಂಟ್ ಮಾಡ್ತಾನೋ ಅಂದಾಗ ಅಣ್ಣ ಅದನ್ನ ಆ, ಮಾಡ್ತಿರ್ಬೋದು ಬಿಡು ಸರ್ ಹೇಳತ್ತಾರೋ ಅಂತ ಅವಾಗ ಅಂದಿದ್ರು. ವೈನಿಗೂ ನಾನು ಹೇಳಿದ್ದೆ, ಯಾಕೆ ಅದನ್ನು ನಾವು ಹೇಳಿದ್ದೀವಿ ಅಂತಂದ್ರೆ ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ಕಾಣು ಅಂತ ನಾವು ಹೇಳ್ತೀವಿ. ಅವನ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕಂತ ಸಂದರ್ಭದಲ್ಲಿ ಅವನ್ ಕೇಳ್ತಕ್ಕಂತಹ ಪ್ರಶ್ನೆ, ಅವನ್ ತೋರಿಸ್ತಕ್ಕಂತಹ ಡಿಸಿಪ್ಲಿನು, ಕಮಿಟ್ಮೆಂಟು. ನಾಲ್ಕು ಎಕ್ಸಾಂಪಲ್ ಬಿಡಿಸು ಅಂದ್ರೆ ನಾವು ಎರಡು ಬಿಡಿಸ್ಕೊಂಡ್ ಬರ್ತೀವಿ, ಅವ್ನು ಎಂಟು ಎಕ್ಸಾಂಪಲ್ ಬಿಡಿಸ್ಕೊಂಡ್ ಬರ್ತಿದ್ದ. ತಾನೇ ಬೆಳಗ್ಗೆ ಎದ್ದು ಐದು ಗಂಟೆಗೆ ಮನ್ಯಾಗಿನವ್ರು ಎಬ್ಬಿಸ್ತಿದ್ದ, ಅವನೇ ಎಬ್ಬಿಸ್ತಿದ್ದ ಹುಡುಗ. ಅಂದ್ರ ಅಷ್ಟು ಪ್ಯಾಷನೇಟ್ ಆಗಿ ಅಭ್ಯಾಸ ಮಾಡ್ತಕ್ಕಂತಹ ಒಂದು ಶಿಸ್ತುವನ್ನ ಮಾಡ್ಕೊಂಡಿದ್ದ. ಶಿಕ್ಷಕರು ಏನ್ ಹೇಳ್ತಾರೋ ಅತ್ಯಂತ ಪ್ರಾಮಾಣಿಕವಾಗಿ ಕೇಳ್ತಿದ್ದ. ಅದರ ಫಲಶ್ರುತಿ ಏನಾಯಿತು ಅಂತಂದ್ರೆ ನಿಮಗ್ ಗೊತ್ತಿರಲಿ, ಸಾಕಷ್ಟು ಲಕ್ಷಾಂತರ ರೂಪಾಯಿಗಳನ್ನ ಪಡೆದುಕೊಂಡು ದೇಶಾದ್ಯಂತ ಎಲ್ಲೆಲ್ಲ ದೊಡ್ಡ ದೊಡ್ಡ ನ್ಯೂಸ್ ಪೇಪರ್ಸ್ದಾಗ ನಾವು ನೋಡಿರ್ತೀರಿ, ಅವು ಯಾರಲ್ಲೂ ಅಷ್ಟು ಪರ್ಸೆಂಟೇಜ್ ಆಗಿಲ್ಲ. ಇಲ್ಲಿ ನಮ್ಮ ಹೂವಿನ ಕೆರೆ HUKKRRI-ಯಲ್ಲಿ ಈ ಎಸ್ ಕೆ ಮಣ್ಣಿನಲ್ಲಿ ಅಭ್ಯಾಸ ಮಾಡಿ ಇವತ್ತಿನ ದಿವಸ ಇಡೀ ರಾಜ್ಯಕ್ಕೆ ಮೂರನೇ ರ್ಯಾಂಕು. ಇವತ್ತಿನ ವಿಶೇಷತೆ ಏನು ಅಂತಂದ್ರೆ, ನಿನ್ನೆ ಬಹಳ ಮಜಾ.
ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ. ಲೋ ನನ್ನ ಮೇಲೆ ಯಾಕೆ ಇಷ್ಟು ಪ್ರೀತಿಯೋ, ನಾ ನಿನಗಾಗಿ ಮತ್ತೆ ಹುಟ್ಟಿ ಬಂದೇನೋ. ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ. ನೀನೆ ನನ್ನ ಅಣ್ಣನು, ನೀನೆ ನನ್ನ ತಮ್ಮನು, ನೀನೆ ನನ್ನ ಪ್ರಾಣ ಸ್ನೇಹಿತ, ನೀನೆ ನನ್ನ ಪಾಠವು, ನೀನೆ ನನ್ನ ಆಟವು, ನೀನೆ ನನ್ನ ಮೊದಲ ನಾಯಕ. ನೀನೆ ಧೋನಿ ಕಣೋ, ನಾನೇ ಕೊಹ್ಲಿ ಕಣೋ, ಗೆಲುವು ನಂದೇ ಕಣೋ, ಜೋಡಿ ಚಂದ ಕಣೋ, ನಿನಗಾಗಿ ಮತ್ತೆ ಹುಟ್ಟಿ ಬಂದೆನೋ. ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ.
ನನ್ನ ಮಗ ಆಗಲಿ, ಆರವ್ ಆಗಲಿ, ಉಳ್ಕಿದೆಲ್ಲ ವಿದ್ಯಾರ್ಥಿಗಳು. ಈ ಸ್ಕೂಲ್ದ ಒಂದು ಮಹತ್ವ ಅಂದ್ರೆ ಮುಖ್ಯವಾಗಿ ಅಧ್ಯಕ್ಷರಾದಂಥ ಪಿಂಟು ಅಣ್ಣ ಶೆಟ್ಟಿ ಅವರು ಯಾವುದಕ್ಕೂ ಯಾವ ಪಾಲಕರಿಗೂ, ನನ್ನಂತಲ್ಲ ಯಾವುದೇ ಪಾಲಕರಿಗೆ, ಇಂಥ ಕೆಲಸ ಅದ ರೀ, ನಮ್ಮ ಹುಡುಗ ಹಿಂಗೆ ಮಾಡ್ತಾನ, ಅವ್ನಿಗೆ ನೀವು ಸಹಾಯ ಪ್ರೋತ್ಸಾಹ ಮಾಡ್ತೀರಂದ್ರೆ ಎಂದೂ ಇಲ್ಲ ಅಂದಿಲ್ಲ ಅವರು. ಕಾರಣ ಅಂದ್ರೆ ಉದಾಹರಣೆ ನಾನೇ, ನನ್ನ ಮಗ ಅಮೋಘ ವರ್ಷ ಆರು ತಿಂಗಳು ಜಿ ಕನ್ನಡದಲ್ಲಿ ಇದ್ದಾಗ ಅವ್ರು ಬರೀ ಮೂರು ತಿಂಗಳದ ಪರ್ಮಿಷನ್ ಲೆಟರ್ ಕೊಟ್ಟಿದ್ರು ಜಿ ಕನ್ನಡದವ್ರು. ಅದನ್ನು ತೊಗೊಂಡು ಬಂದು ಪ್ರಿನ್ಸಿಪಾಲ್ ಇದ್ರು, ಮೇಡಮ್ ಇದ್ರು, ಚೇರ್ಮನ್ ಇದ್ರು, ಅವ್ರು ತೋರಿಸಿದೆ. ಮೂರು ತಿಂಗಳದಿತ್ತದು. ಮೂರು ತಿಂಗಳಾದ ನಂತರ ಮತ್ತೆ ಕಂಟಿನ್ಯೂ ಮೂರು ತಿಂಗಳು ಮಾಡಿದ್ರು. ಆಮೇಲೆ ಮತ್ತೆ ಸರ್ಗೆ ಪಿಂಟು ಅಣ್ಣಗೆ ಹೇಳಿದೆ, ಇಲ್ರಿ ಮತ್ತೆ ಹಿಂಗೆ ಮತ್ತೆ ಮೂರು ತಿಂಗಳು ಇದು ಮಾಡ್ಲಿಕತ್ತಾರ. ಏ ಅದೇನು ಬಿಡ್ರಿ, ಇನ್ನೊಂದು ಆರು ತಿಂಗಳು ಆಗುವತ್ತಾಗ ನೀವು ಮುಗಿಸ್ಕೊಂಡು ಬರ್ರಿ ಅಂದ್ರು. ಅಂದ್ರೆ ಈ ರೀತಿ ಪ್ರೋತ್ಸಾಹ ಯಾವ ಸ್ಕೂಲ್ನಾಗೂ, ಯಾಕಂದ್ರೆ ಅಲ್ಲಿ ಹುಡುಗರಿದ್ರು, ಅಲ್ಲಿ ಅವ್ರು ನಮ್ಮನ್ನು ಕೇಳ್ತಿದ್ರು, ನಿಮಗೆ ಹೆಂಗೆ ಸ್ಕೂಲ್ದವ್ರು ಪರ್ಮಿಷನ್ ಕೊಟ್ಟಾರ್ರಿ ಇಷ್ಟು ತಿಂಗಳಂತ. ನಾವು ಹೇಳಿದೀವಿ ಸ್ಕೂಲು ನಮ್ಮದು, ಪ್ರಿನ್ಸಿಪಾಲು ನಮ್ಮವರು, ಚೇರ್ಮನ್ರು ನಮ್ಮವರು, ಹಿಂಗಾಗಿ ಅಮೋಘನ ಸಂಬಂಧ ಅವ್ರು ಆರು ತಿಂಗಳಲ್ಲ ಇನ್ನೂ ಆರು ತಿಂಗಳಿದ್ರು ನಡೀತದ ಅಂತ ಹೇಳಿದ್ರು.